ಕೈ ಅಭ್ಯರ್ಥಿ ಗೌತಮ್ ಪರವಾಗಿ ಡಿಟಿ ಶ್ರೀನಿವಾಸ್, ಪೂರ್ಣಿಮಾ ಬಿರುಸಿನ ಪ್ರಚಾರ. ಚಿಂತಾಮಣಿ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂದು ಏನು ಅಭಿವೃದ್ಧಿ ಮಾಡಿಲ್ಲವೆಂದು ಬೊಬ್ಬೆ ಹೊಡೆಯುತ್ತಿರುವ ಪ್ರತಿಪಕ್ಷ ಬಿಜೆಪಿಗೆ ಕಣ್ಣಿದ್ದು ಕುರುಡವಾಗಿದೆ. ಮಹತ್ತರ ಸಾಧನೆಗಳನ್ನು ಮಾಡಿರುವುದು ಕಾಂಗ್ರೆಸ್ ಸರ್ಕಾರವೆಂದು ಕಾಂಗ್ರೆಸ್ ಹಾಗೂ ಯಾದವ್ ಸಮುದಾಯ ಮುಖಂಡ ಡಿಟಿ ಶ್ರೀನಿವಾಸ್ ಹಾಗೂ ಮಾಜಿ ಶಾಸಕಿ ಪೂರ್ಣಿಮಾ ಶ್ರೀನಿವಾಸ್ ಅಭಿಪ್ರಾಯಪಟ್ಟರು. ತಾಲೂಕಿನ ಹಿರೇಕಟ್ಟಿಗೆನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರುವ ನರ್ನಕಲ್ಲು ಗ್ರಾಮಕ್ಕೆ ಕಾಂಗ್ರೆಸ್ ಎಂಎಲ್ಸಿ ಅಭ್ಯರ್ಥಿ ಮತ್ತು ಕಾಂಗ್ರೆಸ್ ಮುಖಂಡ ಡಿಟಿ ಶ್ರೀನಿವಾಸ್ ಮತ್ತು ಮಾಜಿ ಶಾಸಕಿ ಪೂರ್ಣಿಮಾ ಶ್ರೀನಿವಾಸ್ ಭೇಟಿ ನೀಡಿ ಯಾದವ ಗೊಲ್ಲ ಸಮುದಾಯದ ಮುಖಂಡರೊಂದಿಗೆ ಸಭೆ ನಡೆಸಿ ಅಭ್ಯರ್ಥಿ ಕೆವಿ ಗೌತಮ್ರಿಗೆ ಮತ ನೀಡುವಂತೆ ಮನವಿ ಮಾಡಿ ಮಾತನಾಡಿ, ದೇಶದಲ್ಲಿ ಸಿಇಟಿ ತಂದಿದ್ದು ಕಾಂಗ್ರೆಸ್ ಸರ್ಕಾರ, ಆಹಾರ ಭದ್ರತೆ ತಂದಿದ್ದು ಕಾಂಗ್ರೆಸ್ ಸರ್ಕಾರವೆಂದರು. ಉಳುವವನೇ ಭೂಮಿ ಒಡೆಯ ಹಕ್ಕು ನೀಡಿದ್ದು, ಶಿಕ್ಷಣದ ಹಕ್ಕು, ಮೂಲಭೂತ ಸೌಕರ್ಯಗಳು, ಶಾಲೆಗಳನ್ನು ತೆರೆದಿದ್ದು, ಪಿಂಚಣಿ ವ್ಯವಸ್ಥೆ ಜಾರಿಗೆ ತಂದಿದ್ದು, ಹಾಗಾಗಿ ಎಲ್ಲ ತಂದಿರೋದು ಕಾಂಗ್ರೆಸ್ ಸರ್ಕಾರ. ಅವರು ತಂದಿರುವ ಯೋಜನೆಗಳಿಗೆ ಬಣ್ಣ ಹೊಡೆದಿರುವುದೇ ನೀವು ಮಾಡಿರುವ ಗನಂದಾರಿ ಕಾರ್ಯವೆಂದು ಕುಟುಕಿ ಮತದಾರರು ಬಿಜೆಪಿಗೆ ಬುದ್ಧಿ ಕಲಿಸ್ತಾರೆಂದ್ರು. ಹುಟ್ಟಿನಿಂದಲೂ ಶ್ರೀರಾಮನಿಗೆ ಪೂಜೆಯನ್ನು ಮಾಡ್ಕೊಂಡು ಬಂದಿದ್ದೇವೆ, ನಮ್ಮ ತಾತ ಮುತ್ತಾತನ ಕಾಲದಿಂದಲೂ ಪೂಜೆ ಪುನಸ್ಕಾರಗಳನ್ನು ಮಾಡ್ಕೊಂಡು ಬಂದಿದ್ದೇವೆಂದು ಅಯೋಧ್ಯೆಯಲ್ಲಿ ರಾಮ ಮಂದಿರ ನಿರ್ಮಾಣದ ವಿಚಾರವನ್ನು ಮುಂದಿಟ್ಟುಕೊಂಡು ದೇಶದ ಜನತೆಯನ್ನು ಭಾವನಾತ್ಮಕವಾಗಿ ಪ್ರಚೋದಿಸಲು ಹೊರಟಿರುವುದು ನಿಮ್ಮ ದಿವಾಳಿತನವನ್ನು ತೋರಿಸುತ್ತಿದೆ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ಕಾವೇರಿ ವಿಚಾರದಲ್ಲೂ ಐವತ್ತೆರಡು ಟಿಎಂಸಿ ನೀರು ತಮಿಳುನಾಡಿಗೆ ಹೋಗ್ತಿದೆ. ಮೇಕೆದಾಟು ನಿರ್ಮಾಣಕ್ಕೆ ಕೇಂದ್ರ ಪರಿಸರ ಇಲಾಖೆಯಿಂದ ಅನುಮತಿ ಬೇಕಿದ್ದು ಅದನ್ನು ನಿರ್ಮಾಣ ಮಾಡಿದರೆ ನೂರ ಐವತ್ತೆರಡು ಟಿಎಂಸಿ ನೀರು ಹಿಡಿದಿಟ್ಟುಕೊಳ್ಳಲು ಪರಿಸರ ಇಲಾಖೆ ಒಮ್ಮತವನ್ನು ನೀಡಿಲ್ಲ, ಅದನ್ನು ಕೇಂದ್ರ ಸರ್ಕಾರ ಮಾಡಿಲ್ಲವೆಂದರು. ಭದ್ರಾ ಯೋಜನೆಯಿಂದ ಚಿತ್ರದುರ್ಗ ಜಿಲ್ಲೆ ಐದು ಸಾವಿರದ ಮುನ್ನೂರು ಕೋಟಿ ವೆಚ್ಚದಲ್ಲಿ ಯೋಜನೆಗೆ ಹಣವನ್ನು ನೀಡುವುದಾಗಿ ತಿಳಿಸಿ ಬಜೆಟ್ನಲ್ಲೂ ಘೋಷಿಸಲಾಗಿತ್ತು. ಆದರೆ ಒಂದು ನಯಾ ಪೈಸೆನೂ ನೀಡಲಿಲ್ಲ. ಆದರೆ ರಾಜ್ಯ ಸರ್ಕಾರ ಸಾವಿರದ ಇನ್ನೂರು ಕೋಟಿ ರೂಪಾಯಿಗಳನ್ನು ಕಾಮಗಾರಿ ಸ್ಥಗಿತಗೊಳ್ಳದಂತೆ ಹಣ ಬಿಡುಗಡೆ ಮಾಡಿದೆ ಎಂದರು. ತಿನ್ನುವ ಉಪ್ಪಿಗೂ ಜಿಎಸ್ಟಿಯನ್ನು ಪಾವತಿಸುತ್ತೇವೆಂದು ಪಾವತಿಸುತ್ತಿದ್ದೇವೆಂದರು. ಸಿಎಂ ಸಿದ್ದರಾಮಯ್ಯ, ಡಿಸಿಎಂ ಡಿಕೆ ಶಿವಕುಮಾರ್ ಸರಿಯಿಲ್ಲವೆಂದು ಅವರು ಭ್ರಷ್ಟಾಚಾರಿಗಳೆಂದು ಹೇಳುವವರು ಬೇರೆ ಪಕ್ಷದಿಂದ ಬರುವವರು ನಿಮ್ಮ ಪಕ್ಷಕ್ಕೆ ಸೇರ್ಪಡೆಗೊಂಡ್ರೆ ಅವರು ಸತ್ಯ ಹರಿಶ್ಚಂದ್ರರಾಗಿ ಬಿಡ್ತಾರೆ ಎಂದು ಜರೆದರು. ಬಿಜೆಪಿ ವಿರುದ್ಧ ಯಾರಾದರೂ ಮಾತನಾಡಿದರೆ ಅವರ ವಿರುದ್ಧ ಸಿಬಿಐ, ಇಡಿ ದಾಳಿ ಮಾಡಿಸುವುದರ ಮೂಲಕ ಅವರನ್ನು ತಮ್ಮ ಪಕ್ಷಕ್ಕೆ ದೇಣಿಗೆ ನೀಡಿ ಸೇರ್ಪಡೆ ಆದರೆ ಅವರು ಶುದ್ಧರಾಗ್ತಾರೆ ಎಂದು ಪ್ರಶ್ನಿಸಿದರು. ಎಲೆಕ್ಟ್ರಾಲ್ ಬಾಂಡ್ ಅನ್ನು ಕಂಪನಿ ಮಾಲೀಕರು, ಸಾಮಾನ್ಯ ಪ್ರಜೆಯು ಪಕ್ಷಕ್ಕೆ ದೇಣಿಗೆ ನೀಡಬಹುದು, ಅದರ ಮಾಹಿತಿಯನ್ನು ಬಹಿರಂಗಪಡಿಸಿರಲಿಲ್ಲ. ಸುಪ್ರೀಂ ಕೋರ್ಟ್ ತರಾಟೆ ತೆಗೆದುಕೊಂಡ ಮೇಲೆ ಅದನ್ನು ಬಹಿರಂಗಪಡಿಸಿದರು. ಇಡಿ, ಸಿಬಿಐ ತನಿಖೆ ನಡೆಸಿದ ಸಂದರ್ಭದಲ್ಲಿ ಅವರು ಬಿಜೆಪಿ ಸೇರ್ಪಡೆಯಾದ ತಕ್ಷಣ ಭ್ರಷ್ಟಮುಕ್ತರೆಂದು ತಿಳಿಸುತ್ತಾರೆ. ಹಾಗಾದರೆ ಬಿಜೆಪಿ ಪಕ್ಷಭ್ರಷ್ಟ ಪಕ್ಷವಲ್ಲವೇ? ಹಾಗಾಗಿ ಕೋಲಾರ ಲೋಕಸಭಾ ಮೀಸಲು ಕ್ಷೇತ್ರದಿಂದ ಸ್ಪರ್ಧಿಸುತ್ತಿರುವ ಕೆವಿ ಗೌತಮ್ಗೆ ಯುವಕರು ಹಾಗೂ ಮತದಾರರು ಹೆಚ್ಚಿನ ಮತಗಳನ್ನು ಕೊಟ್ಟು ಕಾಂಗ್ರೆಸ್ ಅಭ್ಯರ್ಥಿಯನ್ನು ಗೆಲ್ಲಿಸಬೇಕೆಂದರು. ಈ ಸಂದರ್ಭದಲ್ಲಿ ಪ್ರಮುಖರಾದ ಮುದ್ದಪ್ಪ ಪುಂಗನೂರು, ನಾರಾಯಣಸ್ವಾಮಿ, ನಿಡಗುರ್ಕಿ ಸೊಣ್ಣಪ್ಪ, ಹುಲುಗುಮ್ಮನಹಳ್ಳಿ ಅಂಬರೀಶ್, ಬಾಲರಾಜು, ದಂಡುಪಾಳ್ಯ ಅಶ್ವಥಪ್ಪ, ಮುನಿಯಪ್ಪ, ಆಂಜಪ್ಪ, ನಾಗರಾಜ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಹೌದಲ್ಲ, ನಾವು ಮನುಷ್ಯರೇ, ನಮ್ಮ ದುರಾಸೆಗೆ ಕಾಂಕ್ರೀಟ್ ಜಂಗಲ್ ಮಾಡ್ತಾ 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 ಮಳೆನ ಕಡಿಮೆ ಮಾಡ್ತಾ ಬಂದಿದ್ದೀವಿ. ಕಾವೇರಿ ಇಶ್ಯೂನ ಸೆಟ್ಲ್ ಮಾಡಲಿಲ್ಲ, ಕೇಂದ್ರ ಸರ್ಕಾರನೇ ಮಾಡ್ಬೇಕು ಅದನ್ನ. ಮೇಕೆದಾಟು ಇಶ್ಯೂ ತಗೊಳ್ಳಿ ನೀವು, ಎರಡ್ ಸಾವಿರದ ಹದಿನೆಂಟರಲ್ಲೇ ಹೋಗಿರುವಂಥದ್ದು. ಕೇಂದ್ರದಲ್ಲಿ ಪರಿಸರ ಇಲಾಖೆ ಅದಕ್ಕೆ ಕ್ಲಾರಿಫಿಕೇಶನ್ ಇದು ಕೊಡಬೇಕು, ಒಮ್ಮತ ಕೊಡಬೇಕು, ಕ್ಲಿಯರೆನ್ಸ್ ಕೊಡಬೇಕು.
ನೀನು ನೀನು
ಅಲ್ಲಿಂದ ನೂರ ಐವತ್ತೆರಡು ಟಿ ಎಂ ಸಿ ನೀರು ತಮಿಳ್ನಾಡಿಗೆ ಕೊಡ್ತೇವೆ. ಎಕ್ಸ್ಟ್ರಾ ಮಳೆ ಆದಾಗ, ಹೆಚ್ಚು ಮಳೆ ಆದಾಗ ನಮಗೆ ಒಂದು ನೂರಿಂದ ನೂರಿಪ್ಪತ್ತು ಟಿ ಎಂ ಸಿ ನೀರು ಶೇಖರಣೆ ಮಾಡ್ಕೊಳ್ಳಿಕ್ಕೆ ಆ ಡ್ಯಾಮ್ ಕಟ್ ಇದು ಕಟ್ಟಬೇಕಾಗಿರುವಂಥದ್ದು. ಆದರೆ ಅದಕ್ಕೆ ಇನ್ನೂ ಪರಿಸರ ಇಲಾಖೆ ಯಾವುದೇ ಒಂದು ಸಭೆ ಮಾಡಿ ಒಂದು ಒಮ್ಮತವನ್ನು ಕೊಡಲಿಲ್ಲ. ಯಾರು ಮಾಡ್ಬೇಕು ಅದನ್ನ? ರಾಜ್ಯ ಸರ್ಕಾರ ಮಾಡುತ್ತಾ?
ಕೇಂದ್ರ ಸರ್ಕಾರ.
ಕೇಂದ್ರ ಸರ್ಕಾರ ಮಾಡಬೇಕು, ಮಾಡ್ತಾ ಇಲ್ಲ. ಮತ್ತು ಚಿತ್ರದುರ್ಗ ಪಕ್ಕದಲ್ಲಿ ಈ ಜಿಲ್ಲೆಗಳಿಗೆ ಅನುಕೂಲ ಆಗುತ್ತೆ. ಚಿಕ್ಕಮಗಳೂರು ಜಿಲ್ಲೆಗೆ ಭದ್ರಾ ಯೋಜನೆ ಐದು ಸಾವಿರದ ಮುನ್ನೂರು ಕೋಟಿ ರೂಪಾಯಿ ಕೊಡ್ತೀವಿ ಅಂತ ಹೇಳಿದ್ರು ಕೇಂದ್ರ ಸರ್ಕಾರ. ಬಜೆಟಲ್ಲಿ ನಿರ್ಮಲಾ ಸೀತಾರಾಮನ್ ಅವರು ಘೋಷಣೆ ಮಾಡಿದ್ರು, ಬಟ್ ಅದು ಒಂದು ರೂಪಾಯಿ ಬಿಡುಗಡೆ ಮಾಡಿಲ್ಲ. ಅದರ ರಾಜ್ಯ ಸರ್ಕಾರ ಸುಮ್ಮನೆ ಕೂತಿಲ್ಲ. ಸಾವಿರದ ಇನ್ನೂರು ಕೋಟಿ ರೂಪಾಯಿ ರಾಜ್ಯ ಸರ್ಕಾರ ಬಿಡುಗಡೆ ಮಾಡಿದೆ, ಕೆಲಸ ನಿಲ್ಲಬಾರ್ದು ಅಂತ ಹೇಳಿ. ಹಾಗಾಗಿ ಸಾಕಷ್ಟು ವಿಷಯಗಳು ನಾವು ಮುಂದೆ ಇದ್ದಾವೆ ಚರ್ಚೆ ಮಾಡಲಿಕ್ಕೆ, ನಾವು ತುಲನೆ ಮಾಡಲಿಕ್ಕೆ, ನಾವು ಯಾಕೆ ಕಾಂಗ್ರೆಸ್ ಪಕ್ಷಕ್ಕೆ ಮತ ಹಾಕಬೇಕು ಅನ್ನೋದಕ್ಕೆ. ಇವತ್ತು ನಾವು ತಿನ್ನೋಂಥ ಉಪ್ಪಿಗೂ ಕೂಡ ನಾವು ಟ್ಯಾಕ್ಸ್ ಕಟ್ತಾ ಇದ್ವಿ, ಜಿ ಎಸ್ ಟಿಯನ್ನು ಕಟ್ತಾ ಇದ್ದೀವಿ. ಸೊ ಹಾಗಾಗಿ ಮತ್ತು ಟ್ಯಾಕ್ಸ್ ತಾರತಮ್ಯ ಸುಪ್ರೀಂ ಕೋರ್ಟ್ವರೆಗೂ ಹೋಗಿದ್ದಾರೆ ಕೇಂದ್ರ ರಾಜ್ಯ ಸರ್ಕಾರ.
ಕೇಳ್ರಿ, ಇಂಜಿನಿಯರ್ ಅಂದ್ರೆ ಎಟ್ಲ ಸಿ ಟಿ ರಾಸ್ನಿ ಇಂಜಿನಿಯರ್ ಆಯ್ತು ಅಂತೆ. ಆ ಸಿ ಟಿ ತೆಚ್ಚಿನೊಳ್ಳಿ ಇವರು అంటే ఎవరికి తెలియదు. ಅಂದರೆ ಇತಿಹಾಸನ ಸಂಪೂರ್ಣವಾಗಿ ಮರೆತೋಗಿ ಕಾಲ್ಪನಿಕ ಲೋಕದಲ್ಲಿ ತೇಲ್ತಾ ಇದ್ದಾರೆ, ಕಲ್ಪನೆಯಲ್ಲಿದ್ದಾರೆ. ಆ ಕಲ್ಪನೆಯಿಂದ ಅವ್ನು ಹೊರಗಡೆ ತರಬೇಕಂದ್ರೆ ನಾವೆಲ್ಲ ಕೆಲಸ ಮಾಡಬೇಕು. ಹೌದ್ ತಾನೆ? ಹುಡ್ದಾಗಿಂದ ರಾಮರನ್ನ ನಾವೆಲ್ಲ ಪೂಜೆ ಮಾಡಿದೀವಿ, ಇಲ್ಲ ಮಾಡಿದೀವಿ ತಾನೆ? ನಮ್ಮ ತಂದೆ ತಾಯಿಗಳು ಮಾಡೋರ? ನಮ್ಮ ಊರುಗಳಲ್ಲಿ ದೇವಸ್ಥಾನ ಇತ್ತ? ಹಾಗಾಗಿ ಅವ್ರ ತಂದೆ ತಾಯಿಗಳು ಮಾಡಿ ಎಲ್ಲರೂ ಮಾಡ್ಕೊಂಡೇ ಇದ್ದಿದ್ದೀವಿ. ಹುಡ್ದಾಗಿಂದ ಭಾರತ ಇದೆ ತಾನೇ? ಭಾರತ ಏನಾದ್ರು ವ್ಯತ್ಯಾಸ ಆಗಿದೆಯಾ? ಯಾವುದೇ ಪಕ್ಷ ಬರಲಿ ಕೇಂದ್ರದಲ್ಲಿ, ಅದು ಅವ್ರ ಹೊಣೆಗಾರಿಕೆ ರಾಷ್ಟ್ರವನ್ನು ಕಾಪಾಡೋದು. ಹೌದಾ ಇಲ್ಲ? ಒಪ್ಕೊಳ್ಳೇಬೇಕು ತಾನೆ ಇದೆಲ್ಲ. ಅದು ಅವ್ರ ಹೊಣೆಗಾರಿಕೆ, ನಿಭಾಯಿಸ್ತಾ ಇರೋದು ಅವ್ರ ಹೊಣೆಗಾರಿಕೆ. ಆದರೆ ಯುವಕರಿಗೆ ಎಲ್ಲಾನು ತಲೆಯಲ್ಲಿ ತುಂಬಿರೋದ್ರಿಂದ ನಾವಿಲ್ಲ ಅಂದರೆ ಭಾರತನೇ ಇಲ್ಲ.
ಆ ನಾವಿದ್ರೇನೆ ಭಾರತ ಅನ್ನೋ ಲೆಕ್ಕಕ್ಕೆ ಬಂದಿದ್ದಾರೆ. ಇವತ್ತು ರಾಜ್ಯದಲ್ಲಿ ಸರ್ಕಾರ ಬಂತು. ಸರ್ಕಾರ ಬಂದ ಮೇಲೆ ಏನು ಹಿಂದೆಗಡೆ ನೂರ ಅರವತ್ತೆಂಟು ಮೊನ್ನೆ ಮುಖ್ಯಮಂತ್ರಿಗಳ ಜೊತೆಯಲ್ಲಿ ಸಭೆಯಲ್ಲಿದ್ವಿ. ಹಿಂದೆ ಅವ್ರು ಏನು ಪ್ರಾಮಿಸಸ್ ಮಾಡಿದ್ರಿ, ಏನು ಘೋಷಣೆ ಮಾಡಿದ್ರು ಮ್ಯಾನಿಫೆಸ್ಟೋ ನೂರ ಅರವತ್ತೆಂಟು ಈಡೇರಿಸಿದ್ದಾರೆ. ಇದು ಮುಖ್ಯಮಂತ್ರಿಗಳು ಹೇಳಿದ್ರು. ಈ ಬಾರಿ ಅವ್ರು ಏನು ಹೇಳಿದ್ರು ಮೊನ್ನೆ ಚುನಾವಣಾ ಪೂರ್ವದಲ್ಲಿ, ಅದನ್ನು ಸಂಪೂರ್ಣವಾಗಿ ಐದು ಗ್ಯಾರಂಟಿಗಳನ್ನು ಜನಕ್ಕೆ ಕೊಟ್ಟಿದ್ದಾರೆ. ಹೌದ್ ತಾನೆ? ಇವತ್ತೇನು ಗ್ಯಾರಂಟಿಗಳಿಂದ ದಿವಾಳಿ ಆಗೋಗುತ್ತೆ, ರಾಷ್ಟ್ರ ಹಂಗಾಗೋಗುತ್ತೆ ಹಿಂಗಾಗೋಗುತ್ತೆ, ಕರ್ನಾಟಕದಲ್ಲಿ ದುಡ್ಡಿಲ್ಲ ಅಂತೆಲ್ಲ ಮಾತಾಡ್ತಾರೆ. ಮಾತಾಡೋವಂಥವ್ರು ನೀವ್ಯಾಕೆ ಗ್ಯಾರಂಟಿಗಳ ಬಗ್ಗೆ ಪ್ರಸ್ತಾಪ ಮಾಡ್ತೀರಾ? ಮೋದಿ ಗ್ಯಾರಂಟಿ ಅಂತ ಯಾಕೆ ಹೇಳ್ತೀರಾ ನೀವು? ನೈತಿಕ ಹಕ್ಕಿದೆಯಾ ನಿಮಗೆ ಹೇಳಲಿಕ್ಕೆ? ಆಯಿತು, ಹಿಂದೆ ಕೇಂದ್ರದಲ್ಲಿ ಸರ್ಕಾರ ಕಾಂಗ್ರೆಸ್ ಸರ್ಕಾರ ಇದ್ದಾಗ ಏನೇ ಅಂತಂತು, ಇವತ್ತು ರೈಟ್ ಟು ಎಜುಕೇಷನ್ ತಂದವ್ರು ಯಾರು? ರೈಟ್ ಟು ಊಟ ಅಂದರೆ ಫುಡ್ಡು, ಜನ ಹಸುವಿನಿಂದ ಸಾಯಬಾರ್ದು ಅಂತೇಳಿ ತಂದಂಥವ್ರು ಯಾರು?
ಕಾಂಗ್ರೆಸ್
ಉಳುವವರಿಗೆ ಭೂಮಿ ತಂದು ಎಲ್ಲರೂ ಭೂಮಿ ಉಳ್ಬೇಕು ಅಂದ್ರೆ ಭೂಮಿ ಇರೋರು ಆಗ್ಬೇಕು ಅಂತವ್ರು ತಂದವ್ರು ಯಾರು?
ಕಾಂಗ್ರೆಸ್
ಒಂದೇ ಒಂದು ನೀವೇನಾದ್ರು ತಂದ್ರೆ ಒಂದೇ ಹೇಳ್ರಿ, ಪೆನ್ಷನ್ ತಂದವ್ರು ಯಾರು? Widow pension, old age pension ಇದನ್ನೆಲ್ಲ ತಂದವ್ರು ಯಾರು? ಎಲ್ಲ ತಂದಿರೋದೆಲ್ಲ ಕಾಂಗ್ರೆಸ್ ಅಲ್ವಾ?
ಅವ್ರು ಕರೆಕ್ಟಾಗಿ ಒಂದು ಮಾಡ್ಯಾರ ಸರ್, ಜಿ ಎಸ್ ಟಿ ಒಂದು ಮಾಡ್ಯಾರೆ.
ಒಂದೇ ಒಂದು ಆ ಇರೋದೇ ಇವ್ರು ಮಾಡಿರುವಂಥ ದೊಡ್ಡ ಸಾಧನೆ.
ಬಡವ್ರ ದೊಡ್ಡ ಸಾಧನೆ ಅವ್ರದ್ದು.
ಏನು ಹೇಳೋ, ಉಪ್ಪಿಗೂ ಜಿ ಎಸ್ ಟಿ ಆಗಿರುವಂಥದ್ದು. ಸಿದ್ದರಾಮಯ್ಯ ನ್ಯಾಪ್ಕಿನ್ ಪ್ಯಾಡ್ಗೂ ಜಿ ಎಸ್ ಟಿ ಹಾಕಿದ್ದಾರೆ. ಹೆಣ್ಮಕ್ಳಿಗೆ ಇನ್ನೂ ಎಷ್ಟೋ ಜನಕ್ಕೆ ಅರ್ಥ ಆಗ್ತಿಲ್ಲ. ಇವತ್ತು ಅಷ್ಟು ಜನ ಮಾತಾಡ್ತಾ ಇರೋ ಮೀಡಿಯಾದಲ್ಲಿ ನೋಡ್ರಿ, ಈಗ ಬಾಯಿ ಬಿಚ್ಚಿ ಮಾತಾಡೋಕೆ ಸ್ಟಾರ್ಟ್ ಮಾಡಿದೆ ಏನಂತ, ಹೋದ್ರೆ ಅಲ್ಲಿ ನೀವು ಕೊಟ್ಟಿರೋ ಒಂದೇ ಒಂದು ಹೇಳ್ರಪ್ಪ ರಾಷ್ಟ್ರಕ್ಕೆ ಅಂತ ಕೇಳೋಕೆ ಸ್ಟಾರ್ಟ್ ಮಾಡೋರು. ನಾವು ಕೇಳಬೇಕು, ಯಾರನ್ನಾದ್ರೂ ಬಿ ಜೆ ಪಿ ಬಂದ್ರೆ ಓ ಬಿಡ್ರಯ್ಯ ನಿಮ್ಮ ಜೊತೆಲೇ ನಾವು ಬರ್ತೀವಿ, ಈಗ ದೇಶಕ್ಕೆ ಅಥವಾ ಜನಕ್ಕೆ ಅಂತ ಮಾಡೋದು ಒಂದು ಒಂದೇ ಒಂದು ಅನೌನ್ಸ್ ಮಾಡ್ರಿ ಅಂತ. ಇವತ್ತು ಪ್ರಜಾವಾಣಿ ಓದಿರ್ಬೋದು, ನೀವು ಓದ್ರೋ ಇಲ್ಲೋ ಗೊತ್ತಿಲ್ಲ. ಪ್ರಜಾವಾಣಿಯಲ್ಲಿ ಬಡವರು ಓಡಾಡೋ ಟ್ರೈನ್ಗಳು ಸಹ ಕಡಿಮೆ ಆಗ್ಬಿಟ್ಟವೆ. ಇನ್ನೂರು ರೂಪಾಯಿಗೆ ಹುಬ್ಳಿ ಸೇರೋರು ಸಾವಿರದ ಆರುನೂರ ಐವತ್ತು ಐವತ್ತು ರೂಪಾಯಿ ಟ್ರೈನ್ ಬಿಟ್ಟವ್ರೆ. ಬಡವರು ಏನ್ರಲ್ಲಿ ಹೋಗ್ಬೇಕು? ಇದೇ ಪ್ರಶ್ನೆ ಇವತ್ತು ಒಂದಷ್ಟು ಜನ ಪ್ರಶ್ನೆ. ನಾನು ಬರ್ತಾ ಪೇಪರ್ ಓದ್ಕೊಂಡು ಬಂದೆ ನಾನು ಅಂತ. ಒಂದೂವರೆ ಲಕ್ಷ ಕೋಟಿ ಕೋಲಲ್ಲಿ ಎರಡು ಲಕ್ಷ ಕೋಲಿ, ಟೆಲಿಕಾಮಲ್ಲಿ ಎರಡು ಲಕ್ಷ ಕೋಟಿ ಅಂತ ಹೇಳಿದ್ರಲ್ಲ, ಹತ್ತು ವರ್ಷ ಇವ್ರಿಗೆ ಅವಕಾಶ ಆಯ್ತಲ್ಲ, ಒಂದಾದ್ರೂ ಪ್ರೂವ್ ಮಾಡೋಕ್ಕಾಯ್ತಾ? ಹೌದ್ ತಾನೆ? ಕೋಲ್ ಹರಾಜ್ ಹಾಕ್ಬಾರ್ದು ಅಂದ್ರೆ ಇವ್ರು ಹರಾಜ್ ಹಾಕಿದ್ರು, ಟೆಲಿಕಾಮ್ ಹರಾಜ್ ಹಾಕ್ಬಾರ್ದು ಅಂದ್ರು ಹರಾಜ್ ಹಾಕಿದ್ರು, ಜಿ ಎಸ್ ಟಿ ತರಬಾರ್ದು ಅಂದ್ರು ಜಿ ಎಸ್ ಟಿ ತಂದ್ರು. ಹೌದಾ ಇಲ್ಲ? ಇವ್ರಿಗೆ ಪ್ರೈವೇಟೈಸ್ ಮಾಡಬಾರ್ದು, ವಸಾಹತುಗಳು ಪ್ರಾರಂಭ ಆಗ್ಬಿಡ್ತದೆ ಅಂತೇಳಿ ಹೇಳಿದ್ರು. ಮತ್ತೆ ಇವರೆಲ್ಲ ಪ್ರೈವೇಟೈಸ್ ಮಾಡಿದ್ರು. ನಿಮ್ಗೆ ಗೊತ್ತಿದ್ರ ಟ್ರೈನು ಪ್ರೈವೇಟೈಸ್ ಮಾಡ್ತಿದ್ದಾರೆ. ಬೇಕಾದ್ರೆ ಈಗ ಇವರು ಸಣ್ಣಪ್ಪ ಬೇಕಾದ್ರೆ ಒಂದು ಪ್ಲೇ ಟ್ರೈನ್ ಪರ್ಚೇಸ್ ಮಾಡಿ ಅಲ್ಲಿ ಮೇಲೆ ಓಡಿಸ್ಕೊಂಬರ್ತಾರೆ.
ಆಮೇಲೆ ಮಾಡ್ತೀನಿ.
ಆಲ್ರೆಡಿ ಎಸ್ ಆರ್ ಎಮ್ ಅವರೆಲ್ಲ ಪರ್ಚೇಸ್ ಮಾಡಿದ್ದಾರೆ. ಡಿಫೆನ್ಸೂ ಪಾರ್ಟ್ಸ್ ಆಫ್ the ಡಿಫೆನ್ಸ್ನು privatise ಮಾಡಿದ್ದಾರೆ ಅಂತ ಹೇಳಿದ್ರೆ ಯೋಚನೆ ಮಾಡ್ರಿ, ನಾವು ಎಂಥ ದಡ್ರ ಆಗ್ಬಿಟ್ವಿ. ಹತ್ತು ವರ್ಷಗಳಲ್ಲಿ ನಮಗೆಲ್ಲ ಒಂಥರ ಪರೆ, ತಲೆಗೆ ಎಲ್ಲ ಪರೆ ಬಂದ್ಬಿಡ್ತು, ಇನ್ಕ್ಲೂಡಿಂಗ್ ನನಗೂ ಸೇರಿ. ಹಾಗಾಗಿ ಇವತ್ತು ಎಚ್ಚೆತ್ಕೊಳ್ಳುವಂಥ ಕಾಲ ಬಂದಿದೆ. ಇವತ್ತು ನಾವು ಎಚ್ಚೆತ್ಕೊಂಡಿಲ್ಲ ಅಂತಂದ್ರೆ ಇನ್ಯಾವತ್ತೂ ನಾವು ಎಚ್ಚೆತ್ಕೊಳಕ್ಕಾಗಲ್ಲ. ಎಚ್ಚೆತ್ಕೊಳ್ಳೋದು ಅಂದ್ರೆ ಹೆಂಗೆ? ಈಗ ನಾವಿಲ್ಲಿ ನೂರು ಜನ ಸೇರಿದ್ವಿ, ನೂರು ಜನ ನಮ್ಗೆ ಇಪ್ಪತ್ತಾರನೇ ತಾರೀಕು ಚುನಾವಣೆ ಬರೋ ಅಷ್ಟೊತ್ತಿಗೆ ಒಬ್ಬೊಬ್ಬನು ಒಂದೊಂದು ಸಾವಿರ ಜನದಲ್ಲಿ ನಾವು ಮಾತಾಡಬೇಕು.
ಒಂದೊಂದು ಸಾವಿರ ಜನಕ್ಕೆ ನಾವು ಮಾತಾಡ್ಬೇಕು, ಈ ವಿಚಾರಗಳನ್ನು ಹೇಳ್ಬೇಕು. ಅವತ್ತು ನಮ್ಮನ್ನು ದಾರಿ ತಪ್ಪಿಸಿದ್ರು. ನಾವು ಜಾತಿ ಬಿಟ್ಟು ಯಾವುದೇ ಪಕ್ಷ ಬಿಟ್ಟು ಓಟ್ ಹಾಕಿದ್ವಿ ಎಲ್ಲರೂ ನಾವು ತಾನೆ. ಪಕ್ಷ ಬಿಟ್ಟು ಜಾತಿ ಬಿಟ್ಟು ಏನಿಲ್ಲ, ಒಳಗಡೆ ಹೋಗಿದ ತಕ್ಷಣ ಬರೀ ಒತ್ತೋದಷ್ಟೇ, ಅಷ್ಟು ಮಾತ್ರ ಮಾಡಿದ್ವಿ. ಏನಕ್ಕಂದ್ರೆ ಇವ್ರು ಬಂದಿದ್ದ ತಕ್ಷಣ ಉದ್ಧಾರ ಮಾಡಿಬಿಡ್ತಾರೆ ಅಂತ. ಖಂಡಿತ ಏನು ಉದ್ಧಾರ ಮಾಡಿಲ್ಲ. ಇವತ್ತು ರಾಷ್ಟ್ರಗಳಾಗ್ತಾ ಇದೆ, ಇದು ರೋಡ್ಗಳಾಗ್ತಾ ಇದಾವಲ್ಲ, ಆ ರೋಡ್ಗಳು ಪ್ರೈವೇಟು ಪಬ್ಲಿಕ್ಕು ಪಾರ್ಟ್ನರ್ಶಿಪ್ಪಲ್ಲಿ ಆಗ್ತಿರೋದು. ಅಂದರೆ ಅದು ನಾವು ಟೋಲ್ ಕಟ್ತೀವಿ, ನಮ್ಮ ಟೋಲ್ ದುಡ್ಡೇನು ಕಟ್ತೀವಿ, ಮೂವತ್ತು ವರ್ಷಕ್ಕೆ ನಲ್ವತ್ತು ವರ್ಷಕ್ಕೆ ಐವತ್ತು ವರ್ಷಕ್ಕೆ ಲೆಕ್ಕ ಹಾಕ್ಬಿಟ್ಟು ಒಬ್ಬ ಪ್ರೈವೇಟ್ ಅವ್ನ ಕೈಯಲ್ಲಿ ಬ್ಯಾಂಕ್ ಲೋನ್ ತೊಗೊಂಡು ಕಟ್ತಾನೆ. ಅವ್ನು ಅವನ profit bank E M I ಎಲ್ಲ ಸೇರಿ ನಾವೇ ಕೊಡ್ತಾ ಇರೋದು, ಟೋಲ್ಗಳಲ್ಲಿ ದುಡ್ಡು ಕೊಡ್ತಾ ಇರೋದು. ನೋಡಿ, ನಮ್ಗೇನಾದ್ರು ಅರ್ಥ ಆಗ್ತಿದೆಯಾ? ಹಿಂದೆ ಇತ್ತ ಕಾಂಗ್ರೆಸ್ ಸರ್ಕಾರ ಇದ್ದ ಟೋಲ್ಗಳೆಲ್ಲ ದುಡ್ಡು ಕಟ್ಟಿದ್ವಿ ಅಂದರೆ ಎಷ್ಟು ಚೆನ್ನಾಗಿ ನಮಗೇ ಗೊತ್ತಿಲ್ದಿರೋ ನಮ್ಮ ದುಡ್ಡನ್ನ ಹೆಂಗೆ ಕಸೀತವ್ರೆ ಅಂತ ಹೇಳಿ. ಹಾಗಾಗಿ ಖಂಡಿತ ಇವತ್ತು ರಾಷ್ಟ್ರದಲ್ಲಿ ಬದಲಾವಣೆ ತರುವಂಥ ಕಾಲ ಬಂದಿದೆ. ಇಡೀ ರಾಷ್ಟ್ರದಲ್ಲೇ ಇದು ನಡೀತಾ ಇದೆ ಚರ್ಚೆಗಳು. ಯಾವುದು ನಾನು ಮಾತಾಡಿದಂಥ ವಿಚಾರಗಳು ಇನ್ನೂ ಹತ್ತು ಹಲವಾರು ವಿಚಾರಗಳು ಚರ್ಚೆ ನಡೀತಾ ಇದ್ದಾವೆ. ಆ ಚರ್ಚೆ ಅಂತಿಮ ಹಂತಕ್ಕೆ ಹೋಗಿ ನಾವು ಕಾಂಗ್ರೆಸ್ಸನ್ನು ಗೆಲ್ಸ್ಕೊಂಡು ಮತ್ತೆ ರಾಷ್ಟ್ರದಲ್ಲಿ ಕಾಂಗ್ರೆಸ್ ಬರಬೇಕು ಅಂತ ಹೇಳಿದ್ರೆ, ಸುಭಿಕ್ಷವಾದ ಕಾಲ ಬರಬೇಕಂದ್ರೆ ನಾವೆಲ್ಲನೂ ಸೇರಿ ಹೇಗೆ ಪಕ್ಷ ಬಿಟ್ಟು ಜಾತಿ ಬಿಟ್ಟು ಮ ಹತ್ತು ವರ್ಷದಿಂದ ಓಟ್ ಹಾಕಿದ್ವಲ್ಲ, ಇದು ಕಾಲ ನಮಗೆ ಪಕ್ಷ ಬಿಟ್ಟು ಜಾತಿ ಬಿಟ್ಟು ಮತ್ತೆ ಹತ್ತು ವರ್ಷದ ನಂತರ ನಾವೆಲ್ಲ ಕಾಂಗ್ರೆಸ್ ಓಟ್ ಹಾಕ್ಬೇಕಾಗುತ್ತೆ. ಯಾಕಂದ್ರೆ ಆವತ್ತು ನಮ್ಗೆ ಮುಗ್ಬು ಮಂಕುಬೂದಿ ಬಂದಿತ್ತು, ಈಗ ನಮಗೆಲ್ಲ ಅರಿವಾಗಿದೆ. ಈ ಅರಿವನ್ನ ಜ್ಞಾನನ ಎಲ್ರಿಗೂ ಪ್ರಸರಿಸುವಂಥ ಕೆಲಸ ಮಾಡಬೇಕು. ಇವತ್ತು ರಾಜ್ಯದಲ್ಲಿ ನಮಗೆ ಒಳ್ಳೆ ಒಳ್ಳೆ ಮಿನಿಸ್ಟರ್ಗಳು ಕೊಟ್ಟು ಹೇಳಿದೆ ಆಗಲೇ ಏನಂತ, ಸಿ ಇ ಟಿ ತಂದಿದ್ದಾಗಲಿ ಕಾಂಗ್ರೆಸ್ ಸರ್ಕಾರ, ಆಹಾರ ಭದ್ರತೆ ತಂದಿದ್ದು ಕಾಂಗ್ರೆಸ್ ಸರ್ಕಾರ, ರೈಟ್ ಟು ಎಜುಕೇಶನ್ ತಂದಿದ್ದು ಕಾಂಗ್ರೆಸ್ ಸರ್ಕಾರ, ಪೆನ್ಷನ್ ಸ್ಕೀಮ್ಸ್ ಇದ್ರೆ ತಂದಿರೋದು ಕಾಂಗ್ರೆಸ್ ಸರ್ಕಾರ, ಉಳುವನಿಗೆ ಭೂಮಿ ತಂದಿದ್ದು ಕಾಂಗ್ರೆಸ್ ಸರ್ಕಾರ, ಬೇಸಿಕ್ ಇನ್ಫ್ರಾಸ್ಟ್ರಕ್ಚರ್ ಕೊಟ್ಟಿದ್ದು ಕಾಂಗ್ರೆಸ್ ಸರ್ಕಾರ, ಶಾಲೆಗಳನ್ನು ಕೊಟ್ಟಿದ್ದು ಕಾಂಗ್ರೆಸ್ ಸರ್ಕಾರ. ಇವತ್ತು ಎಲ್ಲ ಕೊಟ್ಟಿರುವಂಥ ಸರ್ಕಾರ ಏನೂ ಮಾಡಿಲ್ಲ ಅಂತ ಹೇಳಿದ್ರೆ ಇನ್ನು ನೀವು ಮಾಡಿರೋದೇನು? ಅವ್ರು ತಂದಿರೋದ್ರ ಮೇಲೆ ಪೇಂಟ್ ಹೊಡೆದಿರೋದ? ಹೊಸದಾಗಿ ಸೃಷ್ಟಿ ಮಾಡಿರೋದು ನೀವೇನೂ ಇಲ್ಲ. ಆ ನಿಟ್ಟಿನಲ್ಲಿ ಖಂಡಿತ ಇದೆಲ್ಲ ಜನಕ್ಕೆ ಅರ್ಥ ಆಗಿದೆ. ಬದಲಾವಣೆಯಲ್ಲಿ ಬದಲಾವಣೆ ಬಯಸ್ತಾರೆ. ಆ ಬದಲಾವಣೆ ಹೇಗಿರುತ್ತೆ ಅಂತ ಹೇಳಿದ್ರೆ ಖಂಡಿತ ಮತ್ತೊಮ್ಮೆ ಯಾರೂ ಈ ರಾಷ್ಟ್ರ ಆಳಕ್ಕೆ ಬಂದವ್ರು ಸುಳ್ಳು ಹೇಳಕ್ಕೆ ಎದುರ್ಕೊಬೇಕು, ಆ ಥರ ಬದಲಾವಣೆ ಇರುತ್ತೆ. Thank you. ಬರಲ್ಲ ಅಲ್ವಾ? ಇಪ್ಪತ್ತೆಂಟರಲ್ಲಿ ಇಪ್ಪತ್ತೈದು ಗೆದ್ದವ್ರೇನೋ ಇಪ್ಪತ್ತೈದರಲ್ಲಿ ನಾನು ಹಾಕಿದ್ದಾರೆ. ಯಾರು
ಆಮೇಲೆ ಈ ಭಾಗದ ಜನಕ್ಕೆ ಅಂದ್ರೆ ಈ ಚಿಂತಾಮಣಿ ಕಡೆಯಿಂದಲೇ ಹೆಚ್ಚಿನ ಮತಗಳು ಬಿಜೆಪಿಗೆ ಕೊಟ್ಟಿದ್ರು ಅಂತ ಹೇಳಿ.
ನಾನು ಹೇಳೋದು ಇಷ್ಟೇನೆ, ಒಂದ್ಸಲಿ ನಮ್ಗೆ ಅರ್ಥ ಆಗಲಿಲ್ಲ, ಈಗ ಅರ್ಥ ಆಗಿದೆ, ನಮಗೆ ಮನವರಿಕೆ ಆಗಿದೆ. ಖಂಡಿತ ಮತ್ತೊಮ್ಮೆ ಆ ತಪ್ಪು ನಮ್ಮ ಕರ್ನಾಟಕ ರಾಜ್ಯದ ಜನ ಮಾಡಲ್ಲ. ಕಡೆಗಣಿಸಿದಾರೆ ಅಂದರೆ ದೊಡ್ಡ ತಪ್ಪಾಗುತ್ತೆ. ಯಾಕಂದರೆ ಇವತ್ತು ಕೆ ಎಚ್ ಮುನಿಯಪ್ಪನವರು ಪಕ್ಷದಲ್ಲಿ ಎಮ್ ಎಲ್ ಎ ಆಗಿ ಮಿನಿಸ್ಟರ್ ಆಗಿದ್ದಾರೆ. ಖಂಡಿತ ರೂಪಾ ಮೇಡಮ್ ಅವರು ಸಹ ಎಮ್ ಎಲ್ ಎ ಆಗಿದ್ದಾರೆ, ಅವ್ರಿಗೊಂದು ಹುದ್ದೆಯನ್ನು ಕೊಟ್ಟಿದ್ದಾರೆ. ಕಾಂಗ್ರೆಸ್ ಪಕ್ಷ ಖಂಡಿತ ಇನ್ಕ್ಲೂಡಿಂಗ್ ನನ್ನ ಕುಟುಂಬನೂ ಸೇರಿ. ಇವತ್ತೊಂದು ಉದಾಹರಣೆ ಹೇಳ್ತೇನೆ. ನನ್ನ ಕುಟುಂಬದಲ್ಲಿ ಆವತ್ತು ಒಂದು ಸಣ್ಣ ಜಾತಿ ನಮ್ಮದೆಲ್ಲ, ನಮ್ಮ ಗೊಲ್ಲರ ಯಾದವ್ ಜಾತಿ ಅಂದರೆ ಒಂದು ಸಣ್ಣ ಜಾತಿ.
ಎ ಕೃಷ್ಣಪ್ಪನವ್ರನ್ನ ಗುರುತಿಸಿ ಎಂಬತ್ನಾಲ್ಕು ಎಂಬತ್ತೈದರಲ್ಲಿ ಎಮ್ ಎಲ್ ಎ ಮಾಡಿದ್ರು. ಅವರೊಬ್ಬ ಕಾರ್ಮಿಕ ನಾಯಕರಾಗಿ ಎಮ್ ಎಲ್ ಎ ಮಾಡಿದ್ಮೇಲೆ ಕಾಂಗ್ರೆಸ್ ಪಕ್ಷ ಅವ್ರನ್ನ ಮಿನಿಸ್ಟರ್ ಮಾಡಿದ್ರು. ನಮ್ಮ ಸಮಾಜಕ್ಕೆ ಒಂದು ರೆಪ್ರೆಸೆಂಟೇಷನ್ ಕೊಟ್ಟು ಒಂದು ಶಕ್ತಿ ಕೊಡ್ತು, ಹೌದಲ್ಲ? ಆಮೇಲೆ ಬೇರೆ ಬೇರೆ ಪಕ್ಷದವ್ರ ಮನೆ ಹತ್ರ ಬರ್ಬೋದು. ಅವತ್ತು ಕಾಂಗ್ರೆಸ್ ಗೊತ್ತಿಲ್ಲ ಅಂದ್ರೆ ಇವತ್ತು ಯಾರು ಬರ್ತಾರೆ? ಬರಕ್ ಸಾಧ್ಯ ಐತೆ? ಅದೇ ನಿಟ್ಟಿನಲ್ಲಿ ಖಂಡಿತ ಕಡೆಗಣಿಸಿಲ್ಲ. ಮೊನ್ನೆ ಕೆ ಎಚ್ ಮುನಿಯಪ್ಪನವ್ರು ಹೇಳಿದ್ದಾರೆ, ಯಾಕಂದ್ರೆ ನಾನು ಸಹ ಗೌತಮ್ಗೆ ಪರವಾಗಿ ಕೆಲಸ ಮಾಡ್ತೇನೆ, ನಮ್ದು ಯಾವುದೇ ವೈಮನಸ್ಸಿಲ್ಲ ಅಂತೇಳಿ ಮಾಧ್ಯಮದ ಮುಖಾಂತರ ಹೇಳಿದ್ದಾರೆ. ಹಾಗಾಗಿ ಆ ಥರದ್ದು ಏನೂ ಇಲ್ಲ. ಹಾಗಾಗಿ ಹತ್ತು ವರ್ಷಗಳಲ್ಲಿ ರಾಷ್ಟ್ರದ ನೂರ ನಲ್ವತ್ತು ಕೋಟಿ ಜನಕ್ಕೆ ಅರ್ಥ ಆಗದೆ ಇರೋದು ಈಗ ಅರ್ಥ ಆಗಿದೆ. ಖಂಡಿತ ಅದು ಒಳ್ಳೆ ಒಂದು ರಿಸಲ್ಟ್ ಕೊಡುತ್ತೆ. ಸಾಕಷ್ಟು ಮಾಧ್ಯಮ ಈಗ ಮೊನ್ನೆ ತಾನದಲ್ಲಿ ರಾಹುಲ್ ಗಾಂಧಿ ನ್ಯಾಯಯಾತ್ರೆಯಲ್ಲಿ ಲಕ್ಷಾಂತರ ಜನ ಸೇರಿದ್ದಾರೆ, ಬಟ್ ಯಾವುದೇ ಮೀಡಿಯಾದಲ್ಲಿ ತೋರಿಸಲಿಲ್ಲ. ಆದರೆ ಜನರ ಮನಸ್ಸೊಳಗೆ ಹೋಗಿದ್ದಾರೆ. ಹೇಳ್ರಿ, ನೀವೇ ಹೇಳ್ರಿ, ಈ ರಾಷ್ಟ್ರದಲ್ಲಿ ಇದುವರೆಗೂ ಸ್ವತಂತ್ರ ಬಂದು ಎಪ್ಪತ್ತಾರು ಎಪ್ಪತ್ತೇಳು ವರ್ಷದಲ್ಲಿ ಯಾರಾದರೂ ಕಾಶ್ಮೀರ ಟು ಕನ್ಯಾಕುಮಾರಿ ಅಥವಾ ಎರಡೂ ಕಡೆ ಕಾಲ್ನಡಿಗೆಯಲ್ಲಿ ಪ್ರವಾಸ ಮಾಡಿ ಜನರ ಕಷ್ಟ ಸುಖಗಳಿಗೋಸ್ಕರ ನಾವಿರ್ತೀವಿ ಅಂತ ಹೇಳಿರುವಂತ ನಾಯಕರಿದ್ರೆ ರಾಹುಲ್ ಗಾಂಧಿ ಮಾತ್ರ. ಈ ದೇಶಕ್ಕೋಸ್ಕರ ಪ್ರಾಣ ಕೊಟ್ಟಿರೋರು ಯಾರಾದ್ರೂ ಇದ್ರೆ ಇಂದಿರಾ ಗಾಂಧಿ ಕುಟುಂಬ ಮಾತ್ರ. ಈ ದೇಶದಲ್ಲಿ ಆಸ್ತಿಯನ್ನ ಮಾರಿ ರಾಷ್ಟ್ರಕ್ಕೆ ಮೊದಲು ಸರ್ಕಾರ ಬಂದ ಕೊಟ್ಟಿರೋರು ಮಾತ್ರ ನೆಹರು ಕುಟುಂಬ ಮಾತ್ರ. ಈ ತರ ಏನೂ ಮಾಡದೆ ಇರೋರು ಇವತ್ತು ಏನೇನೋ ಮಾಡ್ತೀವಿ ಅಂತ ಹೇಳಿ ಸುಳ್ಳು ಹೇಳಿದ್ರೆ ಅದು ತಪ್ಪಾಗುತ್ತೆ. ಯಾಕಂದ್ರೆ ಹಿಂದುಳಿದ ವರ್ಗದವರು ಅಂತೇಳಿ ಹಿಂದೆ ನಾವೆಲ್ಲ ಓಟ್ ಹಾಕಿದ್ವಿ, ಅವ್ರು ಹಿಂದುಳಿದ ವರ್ಗದವ್ರು ಅಲ್ಲ ಅಂತ ಹೇಳ್ಬಿಟ್ಟು ಸರ್ಟಿಫಿಕೇಟ್ ತಗೊಂಡ್ ಬಂದಾಗ ಇದುವರೆಗೂ ಯಾರು ಬಿಜೆಪಿ ಪ್ರತಿಕ್ರಿಯೆ ಮಾಡಲಿಲ್ಲ. ಯಾಕೆ? ಇದು ಪ್ರಶ್ನೆ ಮಾಧ್ಯಮದ ಮುಖಾಂತರ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಮೋದಿ ಅವರು ಹಿಂದುಳಿದ ವರ್ಗದ ನಾಯಕರು ಅಂತೇಳಿ ನಾವೆಲ್ಲ ಕುಡ್ಕೊಂಡು ಓಟ್ ಹಾಕಿದ್ವಿ, ಅವ್ರು ಹಿಂದುಳಿದ ವರ್ಗದ ನಾಯಕರಲ್ಲ ಅಂತೇಳಿ ಅದು ಬಂದಿದ್ ಚರ್ಚೆಗೆ ಬನ್ರಿ ಅಂದ್ರೆ ಯಾಕೆ ಯಾರು ಚರ್ಚೆಗೆ ಬರ್ತಾ ಇಲ್ಲ? ಬಿಜೆಪಿ ಎಲ್ಲೋಗಿದ್ದೀರಾ ನೀವು? ಬನ್ರಿ, ಪ್ರೂವ್ ಮಾಡ್ರಿ. ಹಾಗಾಗಿ ಈ ತರ ಸುಳ್ಳುಗಳು ಜಾಸ್ತಿ ದಿವಸ ಉಳಿಲಿಕ್ಕಿಲ್ಲ. ಯಾಕೆಂದ್ರೆ ನಾವು ಚಾಮಾಡಿ ಚಾಮಾರಿ ನಾನು ಬಂದೆ ಅಂತ ಹೇಳಿದ್ರು, ಆ ದಿನಾಂಕ ಅದನ್ನ ನೋಡಿದ್ರೆ ಅಲ್ಲಿ ಚಾ ಅಂಗಡಿನೇ ಇರ್ಲಿಲ್ಲ ರೈಲ್ವೆ ಸ್ಟೇಷನ್. ಅಂದ್ರೆ ಎಂತ ಸುಳ್ಳುಗಳು ನಾವೆಲ್ಲ ನಂಬಿಟ್ವಲ್ಲ. ಹಾಗಾಗಿ ಜನ ಇನ್ನು ಖಂಡಿತ ನಂಬಲಿಕ್ಕೆ ಸಾಧ್ಯ ಇಲ್ಲ, ನಂಬೋದು ಇಲ್ಲ. ಬದಲಾವಣೆ ತರ್ತಾರೆ. ನಮ್ಮ ಮುನಿಯಪ್ಪಣ್ಣ ಸಾಕಷ್ಟು ವಿಚಾರ ಪಾರ್ಲಿಮೆಂಟ್ ಕ್ಷೇತ್ರ ವ್ಯಾಪ್ತಿಯಲ್ಲಿ ಇವತ್ತು ಪ್ರಚಾರ ಕಾರ್ಯಕ್ರಮವನ್ನ ಕೈಗೊಂಡಿದ್ದೇವೆ. ಅದೇ ನಿಟ್ಟಿನಲ್ಲಿ ಇವತ್ತು ಒಂದು ಕೈವಾರ ಭಾಗದ ಒಂದು ಮೂರು ಹಳ್ಳಿಗಳನ್ನ ಮುಗಿಸಿ ನಮ್ಮ ಊರಿಗೆ ಬಂದಿದ್ದೇವೆ. ಹಿರಿಯರಂತ ಮುನಿಯಪ್ಪಣ್ಣವರು ಮತ್ತು ಸಣ್ಣಪ್ಪಣ್ಣವರು, ಎಲ್ಲ ಗ್ರಾಮಸ್ಥರು, ಪಕ್ಷದ ಕಾರ್ಯಕರ್ತರು, ಮಾಜಿ ಶಾಸಕರಂತ ಪೂರ್ಣಿಮಾ ಅವರು, ಮತ್ತೆ ನಮ್ಮ ಅಧ್ಯಕ್ಷರು ಅಶ್ವತ್ಥಣ್ಣವರು, ನಾರಾಯಣ ಸ್ವಾಮಿಯವರು, ಆಂಜನಪ್ಪನವರು, ಮತ್ತೆ ನಗರಸಭೆ ಸದಸ್ಯರು ಎಲ್ಲನೂ ಒಟ್ಟಿಗೆ ಸೇರಿ ತಂಡ ಮಾಡಿಕೊಂಡು ಇವತ್ತು ಪ್ರವಾಸ ಮಾಡ್ತಾ ಇದ್ದೀವಿ. ನಮಗೊಂದಷ್ಟು ಹೊಣೆಗಾರಿಕೆಯನ್ನ ಪಕ್ಷದ ವತಿಯಿಂದ ವಹಿಸಿದ್ದಾರೆ, ಒಂದು ಎಂಟು ಜಿಲ್ಲೆಗಳಲ್ಲಿ ಅಡ್ಡಾಡಬೇಕು ಅಂತೇಳಿ. ಹಾಗಾಗಿ ಸಮಾಜ ಜೊತೆ ಜೊತೆಯಲ್ಲೇ ಹಿಂದುಳಿದವರು ಮತ್ತೆ ಪಕ್ಷದ ಕಾರ್ಯಕರ್ತರು ಎಲ್ಲರನ್ನೂ ಕೂಡಿಸಿ ಗೌತಮ್ ಅವರ ಪರವಾಗಿ ಇವತ್ತು ಕಾಂಗ್ರೆಸ್ ಪಕ್ಷದ ಪರವಾಗಿ ಕ್ಯಾಂಪೇನ್ ಮಾಡಿದ್ದೇವೆ. ಎಲ್ಲ ಕಡೆ ಒಳ್ಳೆ ವಾತಾವರಣ ಇದೆ. ಖಂಡಿತ ಗೌತಮ್ ಗೆಲ್ತಾರೆ. ಯಾಕಂದ್ರೆ ಹತ್ತು ವರ್ಷಗಳಲ್ಲಿ ಕೇಂದ್ರ ಸರ್ಕಾರದ ಪೊಳ್ಳು ಭರವಸೆಗಳು ಜನಕ್ಕೆ ಅರ್ಥ ಆಗಿದೆ.
ಯುವಕರಿಗೂ ಸಹ ಮನವರಿಕೆ ಆಗ್ತಾ ಇದೆ. ರಾಷ್ಟ್ರನ ಯಾರು ಒತ್ತೊಯ್ಲಿಕ್ಕೆ ಸಾಧ್ಯ ಇಲ್ಲ. ರಾಷ್ಟ್ರದಲ್ಲಿ ಯಾರೇ ಅಧಿಕಾರಕ್ಕೆ ಬಂದರೂ ಅದು ಅವರ ಹೊಣೆಗಾರಿಕೆ ರಾಷ್ಟ್ರವನ್ನು ಕಾಪಾಡುವಂಥದ್ದು. ಹಾಗಾಗಿ ಯಾರೋ ಒಬ್ಬರಿಂದ ರಾಷ್ಟ್ರ ಕಾಪಾಡ್ತಾರೆ ಅನ್ನೋದು ಸುಳ್ಳು. ಈ ಹಿಂದೆ ಅವರೇನು ಒಂದಷ್ಟು ಆಪಾದನೆಗಳನ್ನು ಹಾಕಿ ಅಧಿಕಾರಕ್ಕೆ ಬಂದರೆ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಅದರಲ್ಲಿ ಒಂದೂ ಸಹ ಅವರು ಪ್ರೂವ್ ಮಾಡಲಿಕ್ಕೆ ಆಗಲಿಲ್ಲ. ಹಾಗಾಗಿ ಸುಳ್ಳು ಆಪಾದನೆಗಳನ್ನು ಹಾಕಿ ಅಧಿಕಾರಕ್ಕೆ ಬಂದರು ಅನ್ನೋದು ಜನಕ್ಕೆ ಮನವರಿಕೆ ಆಗಿದೆ. ಇವತ್ತು ರಾಜ್ಯ ಸರ್ಕಾರದಲ್ಲಿ ಸರ್ಕಾರ ಬಂದು ಹನ್ನೊಂದು ತಿಂಗಳಲ್ಲಿ ಕೊಟ್ಟಂತ ಗ್ಯಾರ ಗ್ಯಾರಂಟಿಗಳನ್ನು ಪೂರೈಸಿ ಜನರಿಗೆ ತಲುಪಿಸುವಂತ ಕೆಲಸ ಆಗಿದೆ. ಹಿಂದೇನೂ ಸಹ ಸಿದ್ದರಾಮಯ್ಯ ಸರ್ಕಾರದಲ್ಲಿ ನೂರ ಅರವತ್ತೆಂಟು ಏನು ಆಶ್ವಾಸನೆಗಳು ಕೊಟ್ಟಿದ್ರು, ಎಲ್ಲನೂ ಪೂರೈಸಿದ್ದಾರೆ. ಹಾಗಾಗಿ ನುಡಿದಂತೆ ನಡೆಯುವ ಸರ್ಕಾರ ಕಾಂಗ್ರೆಸ್ ಸರ್ಕಾರ ಆಗಿದೆ. ಏನೋ ನುಡಿದಿರ ಬರೀ ಸುಳ್ಳನ್ನು ಹೇಳ್ಕೊಂಡು ಕೇಂದ್ರದಲ್ಲಿ ಹತ್ತು ವರ್ಷ ಅಧಿಕಾರ ನಡೆಸಿರುವಂಥ ಸರ್ಕಾರ ಬಿಜೆಪಿ ಸರ್ಕಾರ ಆಗಿದೆ. ಅವ್ರು ಏನೇನು ಆಪಾದನೆಗಳಾದರೂ ಅವೆಲ್ಲ ಇವತ್ತು ಅವರಿಗೆ ತಿರುಗುಬಾಣವಾಗಿದೆ. ಏನಂತ ಹೇಳಿದ್ರೆ ರೇಷನ್ ರೈಸ್ ಆಗುತ್ತೆ, ಜಿ ಎಸ್ ಟಿ ತರೋದಿಲ್ಲ, ವಸಾಹತುಗಳು ಪ್ರಾರಂಭ ಆಗ್ಬಿಡುತ್ತೆ, ಸಾಕಷ್ಟು ಒಂದಷ್ಟು ಹಗರಣಗಳ ಬಗ್ಗೆ ಹೇಳಿದ್ರು, ಪುಲ್ವಾಮಾ ದಾಳಿ ಬಗ್ಗೆನೂ ಹೇಳಿದ್ರು. ಇದುವರೆಗೂ ನಾನು ಐದು ವರ್ಷ ಪೂರೈಸಿದ್ರು ಸಹ ಪುಲ್ವಾಮಾ ದಾಳಿ ಯಾಕಾಯ್ತು, ಏನಕ್ಕಾಯ್ತು ಅನ್ನೋದನ್ನ ಹೇಳಕ್ಕೆ ಅವ್ರ ಕೈಯಲ್ಲಿ ಸಾಧ್ಯ ಆಗಲಿಲ್ಲ. ಹಿಂದೆ ಏನು ಕಾಂಗ್ರೆಸ್ ಮೇಲೆ ಆಪಾದನೆಗಳು ಹಾಕಿದ್ರು ಹಗರಣಗಳು ಯಾವುದನ್ನು ಅವ್ರು ಪ್ರೂವ್ ಮಾಡ್ಲಿಕ್ಕೂ ಆಗಲಿಲ್ಲ. ಇಡೀ ರಾಷ್ಟ್ರದಲ್ಲಿ ಯಾರ್ಯಾರು ಹಗರಣಗಳಲ್ಲಿ ಸಿಗಾಕೊಂಡಿದ್ರು ಅವರೆಲ್ಲರನ್ನೂ ಅವ್ರ ಪಕ್ಷಕ್ಕೆ ಸೇರ್ಪಡೆ ಮಾಡ್ಕೊಂಡಿದ್ದಾರೆ. ಅದ್ರ ಜೊತೆಗೆ ಎಲೆಕ್ಟ್ರಲ್ ಬಾಂಡಲ್ಲಿ ಸರಿಸುಮಾರು ಆರು ಸಾವಿರದ ಎಂಟುನೂರು ಕೋಟಿಗೂ ಹೆಚ್ಚು ಯಾರ್ಯಾರನ್ನ ಒಂದು ಇದ್ರ ಮುಖಾಂತರ ಇ ಡಿ ಅಥವಾ ಸಿ ಬಿ ಐ ಅಥವಾ I T ಮುಖಾಂತರ ಅವ್ರನ್ನೆಲ್ಲ ದಾಳಿ ಮಾಡಿದ್ರು, ಅವರಿಂದಾನೇ ದೇಣಿಗೆಯನ್ನು ಪಡೆದಿದ್ದಾರೆ. ಇದು ಈಗ ರಾಷ್ಟ್ರದ ನೂರ ನಲವತ್ತು ಕೋಟಿ ಜನಕ್ಕೆ ಅರ್ಥ ಆಗಿದೆ. ಖಂಡಿತ ಈ ಬಾರಿ ಕೇಂದ್ರದಲ್ಲಿ ಬದಲಾವಣೆ ಆಗುತ್ತೆ. ಆ ಬದಲಾವಣೆ ಖಂಡಿತ ಅವರು ಊಹಿಸ್ಲಿಕ್ಕೂ ಸಾಧ್ಯ ಆಗಲ್ಲ. ಆ ನಿಟ್ಟಿನಲ್ಲಿ ಬದಲಾವಣೆ ಆಗುತ್ತೆ. ಕಾಂಗ್ರೆಸ್ ಸರ್ಕಾರ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಗೆಲ್ಲುತ್ತೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಾ, ಆ ಗೆಲುವು ಖಂಡಿತ ನಮ್ಮ ಕೋಲಾರದ್ದು, ಆ ನಂಬರಲ್ಲಿ ನಮ್ಮ ಕೋಲಾರದ್ದು ಇರುತ್ತೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಿಕ್ಕೆ ಇಚ್ಛೆ.
ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಇರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಮತ್ತಷ್ಟು ಅಪ್ಡೇಟ್ಗಳಿಗಾಗಿ ಫೇಸ್ಬುಕ್, ಇನ್ಸ್ಟಾಗ್ರಾಮ್, ಟ್ವಿಟರ್ನಲ್ಲಿ ಫಾಲೋ ಆಗಿ.